ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನೋಡಿ, ಈ ದಿನ ಅಕ್ಕಿ ಹಿಟ್ಟಿಂದ ಒಳ್ಳೆ ತಿಂಡಿ ಮಾಡೋಣ ಬನ್ನಿ. ಒಂದು 4 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಈ ಗ್ಲಾಸ್ನ ಮೆಷರ್ಮೆಂಟ್ ತಗೊಂಡು 4 ಗ್ಲಾಸಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಉಪ್ಪನ್ನು ಹಾಕ್ಕೊಂಡು ನೀರನ್ನ ಕುದಿಯೋಕೆ ಇಕ್ಕೋಬೇಕು. ನೋಡಿ, ಹಿಟ್ಟಿನ ಈ ಥರ ಗೋಪುರ ಕಟ್ಟಿ ಹಾಕ್ಕೊಳ್ಳಿ, ಮೆಜರ್ಮೆಂಟ್ ಕರೆಕ್ಟಾಗಿ ಬರುತ್ತೆ. ನೀರು ಕುದಿಬೇಕಾದ್ರೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಒಂದು 10 ನಿಮಿಷ ಸಣ್ಣ ಊರಿನಲ್ಲಿ ಒಳ್ಳೆ ಮುದ್ದೆ ಮಾಡ್ತೀವಲ್ಲ, ಸೇಮ್ ಅದೇ ಥರನೇ. ನೋಡಿ, ಈ ಥರ ಹಿಟ್ಟನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದು ಹಿಟ್ಟಿನ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕೈಗೆ ಸ್ಮ್ಯಾಶ್ ಮಾಡ್ಕೊಂಡು ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ನಾವು ಕಡುಬು ಮಾಡಿದಾಗ ಯಾವ ರೀತಿ ಕಡುಬುಗೂ ಇದೇ ಮೆಜರ್ಮೆಂಟೇ ಇದೇ ಥರನೇ ಮಾಡ್ಕೊತೀವಿ. ಆದರೆ ಜೀರಿಗೆ ಉಪ್ಪು ಎಲ್ಲ ಏನೂ ಹಾಕೋದಿಲ್ಲ. ಸಿಹಿ ಕಡುಬು, ಖಾರ ಕಡುಬು, ಗಣೇಶ ಹಬ್ಬಕ್ಕೆ ಕಡುಬು ಮಾಡ್ತೀವಲ್ವ, ಅದಕ್ಕೂ ನಾವು ಇದೇ ಥರನೇ ಹಿಟ್ಟನ್ನು ತಯಾರು ಮಾಡ್ಕೊತೀವಿ. ನೋಡಿ, ಈಗ ನಾನು ಇದು ಸಂಜೆ ಸ್ನ್ಯಾಕ್ಸ್ಗಾದರೂ ಮಾಡ್ಕೋಬೋದು ಅಥವಾ ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು. ಇದರಲ್ಲಿ ನಾವು ಚಪಾತಿನೂ ಸಹ ವೈಟ್ ಚಪಾತಿ ಅಂತ ಹೇಳ್ತೀವಲ್ವ, ಚಪಾತಿನೂ ಸಹ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಆಯಿಲು ಅಷ್ಟಾಗಿ ಹಿಡಿಯೋದಿಲ್ಲ ಚಪಾತಿ ಎಲ್ಲ ಮಾಡಿಕೊಂಡ್ರೆ. ನೋಡಿ, ನಾನು ಕೋಡುಬಳೆ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೊಳ್ಳಿ, ಸಣ್ಣದಾಗಿ ಅಥವಾ ದೊಡ್ಡದಾಗಿ ಬೇಕೋ ನೋಡಿಕೊಂಡು ಮಾಡ್ಕೋಬೋದು. ಅಂದರೆ ಹಿಟ್ಟಂತೂ ತುಂಬ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಬಿಸಿ ಬಿಸಿಯಾಗಿ ಈ ಥರ ತಿಂತಾಯಿದ್ರೆ ಅಂತೂ ಎಷ್ಟು ತಿಂತಿದ್ದೀವಿ ಅಂತಲೇ ಕೌಂಟ್ಲೆಸ್ ಆಗಿ ತಿಂತೀವಿ, ಅಷ್ಟು ರುಚಿಯಾಗಿರುತ್ತೆ. ಮತ್ತು ಸುಲಭವಾಗಿಯೂ ಸಹ ಮಾಡ್ಕೋಬೋದು. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕಾಯಿ ಚಟ್ನಿ ಮತ್ತು ಈರುಳ್ಳಿ ಚಟ್ನಿ. ನಾನು ಈರುಳ್ಳಿ ಚಟ್ನಿ ಮಾಡ್ತಾಯಿದ್ದೀನಿ. ಒಂದು 4 ಈರುಳ್ಳಿನ ಕಟ್ ಮಾಡಿಕೊಂಡು ಒಂದು ಹಿಡಿಯಷ್ಟು ಕಾಯಿ ತುರಿ, ಒಣಮೆಣ್ಸಿನ್ಕಾಯಿ, ಅರ್ಧ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು, ಇಂಗುನ ಸೇರಿಸ್ಕೊಂಡು ಕರಿಬೇವು ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ರುಬ್ಬಿಕೊಂಡಿರೋವಂಥ ಚಟ್ನಿನ ಒಗ್ಗರಣೆಗೆ ಸೇರಿಸ್ಕೊಂಡು ಸಣ್ಣ ಉರಿನಲ್ಲಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈಗ ಚಟ್ನಿನೂ ರೆಡಿ ಆಯಿತು. ಈಗ ಕೋಡುಬಳೆನೂ ಸಹ ಫ್ರೈ ಮಾಡ್ಕೊಳ್ಳಿ. ಮಕ್ಕಳಿಗೆ ಒಂದೇ ಥರ ಮಾಡಿಕೊಟ್ರೆ ಏನಮ್ಮ ಒಂದೇ ಥರ ಮಾಡಿಕೊಡ್ತೀಯಾ ಅಂತ ಇಷ್ಟಪಡೋದಿಲ್ಲ ಅಲ್ವಾ, ಅವ್ರಿಗೆ ಚೇಂಜಸ್ ಆಗಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ನಾನು ಈ ಥರ ಉಂಡೆ ಥರ ಕಟ್ಬಿಟ್ಟು ಈ ಬಿಸ್ಲೆರಿ ಕ್ಯಾಪ್ ಇರುತ್ತಲ್ಲ, ಕ್ಯಾಪಲ್ಲಿ ಪ್ರೆಸ್ ಮಾಡಿಕೊಂಡೆ. ನೋಡಿ, ಈ ಥರ ಡಿಸೈನು ಚೆನ್ನಾಗಿ ಬಂದಿದೆ. ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಚೇಂಜಸ್ ಆಗಿದ್ದರೆ ಮಕ್ಳಿಗೂ ಇಷ್ಟ ಆಗುತ್ತಲ್ವ. ಇದು ಡಬ್ಬಿಗೂ ಚೆನ್ನಾಗಿರುತ್ತೆ, ಸ್ಕೂಲ್ಗೆ ತೊಗೊಂಡೋಗೋಕ್ಕೂ ಸಹ ಚೆನ್ನಾಗಿರುತ್ತೆ. ನೋಡಿ, ಈಗ ಸೂಪರಾಗಿ ತಿಂಡಿ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ.